ಆ, ಇದು ನನ್ನ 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 ನನಗೆ ಹೋದ ವಾರ ನಂದು ಹನ್ನೊಂದನೇ ಸಿನಿಮಾ ರಿಲೀಸ್ ಆಯಿತು. ಬಟ್ ಆದರೆ ನನ್ನ ಮೊದಲನೇ ಸಿನಿಮಾ ನಮ್ಮ ಸಂತು ಅವರ ಜೊತೆಗೆ ಬಿಚ್ಚುಗತ್ತಿ ಅನ್ನೋ ಸಿನಿಮಾ ಆ್ಯಕ್ಚುಲಿ ಮೊದಲನೇ ಸಿನಿಮಾ ಮಾಡಿದ್ದು. ಆ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಂದು ವಿಷನ್ನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ಜೊತೆಗೆ ಈ ಪ್ರಾಜೆಕ್ಟಲ್ಲಿ ನನಗೆ ಅವಕಾಶ ಸಿಕ್ಕಿರೋದು ನನಗೆ ನಿಜವಾಗ್ಲೂ ತುಂಬ ಖುಷಿ ಇದೆ, ಜೊತೆಗೆ ಹೆಮ್ಮೆ ಇದೆ. ಐದು ಹಾಡಿದೆ, ಹಾಡು ಆಗಲೇ ಕಂಪೋಸ್ ಎಲ್ಲ ಎಲ್ಲ ಆಗಿ ಇದೆಲ್ಲ ಇದೆ. ಇವಾಗ ಒಂದಷ್ಟು ರೆಕಾರ್ಡಿಂಗಿಗೆಲ್ಲ ಹೋಗಬೇಕು. ಅದು ಬಿಟ್ಟು ಇವಾಗ ನಾವು ಆ, ಹೇಳ್ದಂಗೆ ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಅಂದ್ಕೊಂಡಂಗೆ ಎಲ್ಲದು ಬಂದಿದೆ. ಶೂಟಿಂಗ್ ಬಗ್ಗೆ ನಾನು ಮತ್ತೆ ಇನ್ನೇನು ಹೇಳೋಕ್ಕೋಗಲ್ಲ. ಬಟ್ ಆದರೆ ಇವಾಗ ಎಡಿಟಿಂಗ್ ನಡೀತಾ ಇದೆ. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ಇವಾಗ ಬರಬೇಕು. ಏನೇನು ಮಾಡಬೇಕು ಅಂತೆಲ್ಲ ನಾನು ನಮ್ಮ ಡೈರೆಕ್ಟ್ರು ಜೊತೆಗೆ ಎಲ್ಲ ಸೇರಿ ಪ್ಲ್ಯಾನ್ ಮಾಡಿದ್ದೀವಿ. ಇವತ್ತಿನ ಇಂಡಸ್ಟ್ರಿ ಟ್ರೆಂಡಿಗೆ ಏನು ಕೊಡಬೇಕು, ಫ್ರೆಶ್ ಆಗಿ ಪ್ರತಿಯೊಂದು ಸೀನೂ ಕೂಡ ತುಂಬ ಚೆನ್ನಾಗಿ ಫೀಲ್ ಆಗೋ ಹಾಗೆ ಎಲ್ಲ ಎಮೋಷ್ನಲ್ ಕಂಟೆಂಟಿಂದ ಹಿಡಿದು ಕಾಮಿಡಿಯಿಂದ ಹಿಡಿದು ಆ್ಯಕ್ಷನಿಂದ ಹಿಡಿದು ಎಲ್ಲ ಪ್ರತಿಯೊಂದೂ ಕೂಡ ಇವತ್ತಿನ ಟ್ರೆಂಡಿಗೆ ಏನು ಸೌಂಡ್ಸ್ ಇದೆಯೋ ಎಕ್ಸಾಕ್ಟ್ಲಿ ಅದೇ ಲೆವೆಲ್ಲಿಗೆ ಎಲ್ಲ ಬೇರೆ ಇಂಡಸ್ಟ್ರಿಲಿ ಏನು ಸೌಂಡ್ ಬರ್ತಿದೆಯೋ ಅದೇ ಲೆವೆಲ್ಗೆ ಬರೋ ಹಾಗೆ ಎನ್ಶೂರ್ ಮಾಡ್ತೀವಿ. ಆ, ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗೋವಂಥ ಸಿನಿಮಾ ಇದು. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಇದು ರಿಲೀಸ್ ಆದಾಗ ಥಿಯೇಟ್ರಲ್ಲೇ ಬಂದ್ಬಿಟ್ಟು ನೋಡಿ. Thank you.
So ಪ್ರತಿದಿನನೂ ಟು the ಪೀಕಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಲಿಟ್ರಲಿ ನನ್ನ ಝೋನ್ ಯಾವ ಥರ ಇತ್ತು ಅಂತಂದರೆ, ಮಕ್ಕಳನ್ನ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ಒಂದು ಎರಡು ಅವರ್ ಹೋಗಿ ಆಟ ಆಡ್ಕೊಳ್ರು ಅಂತ ಅಂದರೆ ಯಾವ ಎನರ್ಜಿ, ಯಾವ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ, ಆ ಎನರ್ಜಿಲೇ ನಾನು ಇಡೀ ಶೂಟಿಂಗಲ್ಲಿ ಇದ್ದಿದ್ದು, ಕಂಪ್ಲೀಟ್ ಪ್ರಾಸೆಸ್ಸಲ್ಲಿ ಇದ್ದಿದ್ದು. ಸೊ ಕಂಗ್ರ್ಯಾಚುಲೇಷನ್ಸ್ ಬ್ರದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಎಲಿಮೆಂಟ್ ಇದೆ. ಆ ಎಲಿಮೆಂಟನ್ನೇ ನಾನಾಗಲಿ ನಮ್ಮ ಟೀಮ್ ಆಗಲಿ ಎಲ್ಲರೂ ಪ್ರತಿಯೊಬ್ಬರು ಸ್ಟ್ರಾಂಗಾಗಿ ಬಿಲೀವ್ ಮಾಡಿರೋದು, ಆ, ಈ ಈ ಎಲಿಮೆಂಟ್ ನಾನು ಸಿನಿಮಾದಲ್ಲಿ ಹೇಳಲೇಬೇಕು ಅಂತ. ಸೊ ಅದೊಂದು ವಿಷಯ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಯುನೀಕ್ ಆಗಿರುತ್ತೆ ಅಂತ ಆ, ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಭಾವಿಸ್ತೀನಿ. ಆ, ಹಾಗೆ ಆ, ಈ ಮೂವಿಲಿ ನನ್ನ ಜೊತೆ ಮಾಡಿದಂಥ ಪ್ರತಿಯೊಬ್ಬರು ಕೋ ಆರ್ಟಿಸ್ಟ್ಗಳು ಸೂಪರಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಆ, ಯಾವ್ಯಾವ ಕ್ಯಾರೆಕ್ಟ್ರು ಯಾವ್ಯಾವ ಥರ ಡಿಸೈನ್ ಆಗಿತ್ತೋ ಆ- ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪೋರ್ಟ್ರೇಲ್ ಮಾಡಿದ್ದಾರೆ. ಜೊತೆಗೆ ಆ, ನನ್ನ ಮೊದಲನೇ ಸಿನಿಮಾದಲ್ಲೇ ಶಶಿಕುಮಾರ್ ಸರ್ ಅಂತಹ ದೊಡ್ಡ ಹೀರೋ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು, I am really blessed about that. So I am really happy to be a part of this team and this movie. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.